Police ಕಸ್ಟಡಿಯಲ್ಲಿದ್ದಾರೆ. ಏನನ್ಸುತ್ತೆ?
ಇದೊಂದು ದುರಂತ. ಉಪ್ಪು ತಿಂದವನು ನೀರು ಕುಡಿಲೇಬೇಕು. ಒಬ್ಬ ಯುವಕನಾಗಿ ನಮಗೆ ಅದು ಎಷ್ಟು ಸತ್ಯಾಸತ್ಯತೆಗಳೇನೋ ಗೊತ್ತಿಲ್ಲ. ಈಗಾಗಲೇ SIT ಕೊಟ್ಟಿದ್ದಾರೆ, ಅದು ಹೊರಬರಬೇಕು. ಆದರೆ ರೇವಣ್ಣಂಥವ್ರನ್ನ ಒಂದೊಂದು ದಿನಕ್ಕೆ ಒಂದೊಂದು ರೀತಿಯ ಕಾನೂನುಗಳನ್ನು ಬದಲಾವಣೆ ಮಾಡಿ ಕೇಸ್ ಹಾಕೋದು ಒಳ್ಳೆಯ ಬೆಳವಣಿಗೆ ಅಲ್ಲ. ಹಾಗಿರುವಾಗ ಸರ್ಕಾರ ಪದೇ ಪದೇ ಮೂಗು ತೂರಿಸೋದು ಮತ್ತೊಂದು ಮಾಡೋದು ಮಾಡಬಾರ್ದು.
DK Shivakumar ಮೇಲೆ ಆರೋಪ ಬಂದಿದೆ ಈಗ.
ಅದನ್ನು ಈಗಾಗಲೇ ನಾನು ಕೂಡ ಪೇಪರ್ನಲ್ಲಿ, ಟಿವಿನಲ್ಲಿ ನೋಡಿದ್ದೀನಿ. ಅದೆಷ್ಟು ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ. ನಾನು ಒಂದು ಮಾತ್ರ ಹೇಳ್ತೀನಿ, SITಗೆ ತನ್ನದೇ ಆದಂಥ ಒಂದು ಸ್ಥಾಯೀತತೆ ಇದೆ, ತನ್ನದೇ ಆದಂಥ ಒಂದು ಗೌರವ ಇದೆ. ಕರ್ನಾಟಕ ಪೊಲೀಸ್ ಅಂದರೆ ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಸ್ವಲ್ಪ ಬೇರೆಯವ್ರಿಗಿಂತ ವಿಭಿನ್ನವಾಗಿ ಗೌರವಿಸ್ತಕ್ಕಂಥ ವ್ಯವಸ್ಥೆ ಇದೆ. ಅದಕ್ಕೆ ಧಕ್ಕೆ ತರೋದಕ್ಕೆ ಯಾರೂ ಕೂಡ ಅವಕಾಶ ಕೊಡಬಾರ್ದು.
ನಿಮ್ಮ ಪಾರ್ಟಿಯವ್ರು ಹೇಳ್ತಾ ಇದ್ದಾರೆ CBI ಕೊಡಬೇಕು ಅಂತ.
ತಪ್ಪೇನಿಲ್ಲ, ತಪ್ಪೇನಿಲ್ಲ. ಅವಾಗ ಇನ್ನೂ ಈಚೆ ಬರ್ತದೆ, ತಪ್ಪೇನಿಲ್ಲ.
ಸೂತ್ರಧಾರಿಗಳೇ ಸಿದ್ದರಾಮಯ್ಯ, DKಶಿ ಅಂತಾರೆ ಸರ್, ಪೆನ್ ಡ್ರೈವ್ಗಳು ರಿಲೀಸ್ ಮಾಡಿದ್ರು.
ಒಂದು ತಪ್ಪಾಗಿದ್ದರೆ ಕಾನೂನು ಚೌಕಟ್ಟಿನಲ್ಲಿ ಅವ್ರನ್ನ ಯಾವ ರೀತಿ ಯಾರು ಬೇಕಾದ್ರೆ ಮಾಡಲಿ. ಇಂಥ ಹೇಯ ಕೃತ್ಯವನ್ನು ಯಾರು ಮಾಡಿದ್ರು ಅದು ಅಸಹ್ಯ ಪಡ್ತಕ್ಕಂಥದ್ದು. ಅದು ಒಬ್ಬ ಲೋಕಸಭಾ ಸದಸ್ಯನಾಗಿ ಗೌರವಾನ್ವಿತರ ಕುಟುಂಬದಲ್ಲಿ ಹುಟ್ಟು ಬಂದು ಇಂಥ ಕೃತ್ಯಗಳನ್ನೇ ಏನಾದ್ರು ಮಾಡಿದರೆ ಅವರು ಅದಕ್ಕಿಂತ ನೀಚವಾದ ಕೆಲಸ ಮತ್ತೊಂದಿಲ್ಲ. ಅದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಕ್ರಮ ಆಗಲೇಬೇಕು ಅಂತ ಅವರ ನಾವೆಲ್ಲ ಒಂದು ಕಡೆ ಬಿಹೈಂಡ್ the bar ಅವ್ರನ್ನ ಕಾನೂನು ಚೌಕಟ್ಟಿಗೆ ತಂದು ಅದನ್ನು ಯಾವ ರೀತಿ ಕ್ರಮ ತಗೋಬೇಕು ಕೊಡಬೇಕಾಯ್ತದೆ. ಮತ್ತು ಪದೇ ಪದೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಾಮಾನ್ಯ ಜನರ ಬಾಯಿಗೆ ಬಿದ್ದು ಆ ಇಲಾಖೆಯ ಆ ಇಲಾಖೆಯ ಗಾಂಭೀರ್ಯತೆಯನ್ನು ಹಾಳು ಮಾಡ್ತಕ್ಕಂಥದ್ದು ಏನಾದ್ರು ಆಗಿದ್ದರೆ ಅದನ್ನು ಮಾಡೋಕ್ಕೆ ಹೋಗಬಾರ್ದು, ಅದು ಒಳ್ಳೆಯದಲ್ಲ.
ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಸಿದ್ದರಾಮಯ್ಯ, DKಶಿ ಅನ್ನೋ ಚರ್ಚೆ ನಡೀತಾ ಇದೆ.
ಚುನಾವಣೆ ಎಫೆಕ್ಟ್ ಆಯ್ತಾ ಇದು?
ಏನ
ಈ ವಿಚಾರ ಇಟ್ಕೊಂಡು, ಈ ಪ್ರಕರಣ ಇಟ್ಕೊಂಡು ದೇವೇಗೌಡರನ್ನ ಮತ್ತೆ ಕುಮಾರಸ್ವಾಮಿ ಅವ್ರನ್ನ ಸಿದ್ದರಾಮಯ್ಯ, DKಶಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಒಕ್ಕಲಿಗ ಸಮುದಾಯದ ನಾಯಕತ್ವಕ್ಕಾಗಿ ಅಂತ.
ನೋಡ್ರಿ, ಇದು ಸಿದ್ದರಾಮಯ್ಯ, ನಾನು, DK Shivakumar ಬಿಡಿ, ನಾನು, ಸಿದ್ದರಾಮಯ್ಯ, ಕುಮಾರಸ್ವಾಮಿ ಬಹುತೇಕ ನಾಯಕರು ಏನಾದರೂ ಇವತ್ತು ಮನುಷ್ಯರಾಗಿದ್ದೀವಿ ಅಂದರೆ ಅದಕ್ಕೆ ಮೂಲತಃ ಕಾರಣರು ಸನ್ಮಾನ್ಯ ದೇವೇಗೌಡರು. ಅವರ ದೂರದೃಷ್ಟಿಯ ಚಿಂತನೆ ಇಲ್ಲ ಅಂದಿದ್ರೆ ನಾವು ಯಾವ ದಾಸ ಇದ್ದಿರು. ದೇವೇಗೌಡರನ್ನ ಇನ್ನೊಬ್ಬರ ಜೊತೆಗೆ ಹೋಲಿಕೆ ಮಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಒಬ್ಬ ಕಳಂಕರಹಿತ ಸ್ವಚ್ಛರಿತೆ ಇರ್ತಕ್ಕಂಥ 92 ವರ್ಷದಲ್ಲೂ ಕೂಡ ಇಡೀ ದೇಶದ ಬಗ್ಗೆ ತನ್ನದಾದಂಥ ದೂರದೃಷ್ಟಿ ಉಳ್ಳಂಥ ಒಬ್ಬ ನಾಯಕ ಇದ್ದರೆ ಅದು ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮೆಲ್ಲರ ಸನ್ಮಾನ್ಯ ದೇವೇಗೌಡರು. ಅವರು ನಮ್ಮ ರಾಜ್ಯದವರು ಅಂತ, ನಮ್ಮ ನಾಯಕರು ಅಂತ ಹೇಳ್ಕೊಳ್ಳೋದಕ್ಕೆ, ನಮ್ಮ ರಾಜ್ಯದವರು ಅಂತ ಹೇಳ್ಕೊಳ್ಳೋಕ್ಕೆ ನನಗಂತೂ ತುಂಬ ಹೆಮ್ಮೆ ಅನ್ನಿಸ್ತದೆ. ಸಿದ್ದರಾಮಯ್ಯನವರು ಎಲ್ಲ ಹಂತದಲ್ಲೂ ನಾವು ನೋಡಿದ್ದೀವಿ. ಗೊತ್ತಿದ್ದು ಕೂಡ ಅವರು ತಪ್ಪು ಮಾಡ್ತಾ ಇದ್ದರೆ ಅದಾಗಬಾರ್ದು. ಸಿದ್ದರಾಮಯ್ಯನವರಂಥವ್ರು ಇರ್ಬೋದು, ನಮ್ಮಂಥವ್ರು ಇರ್ಬೋದು, ನಾವ್ಯಾರೂ ದೊಡ್ಡವರಲ್ಲ. ನಮ್ಮನ್ನು ರೋಡಿಗೆ ತಂದು ನಿನ್ನಲ್ಲಿ ಅರ್ಹತೆ ಇದೆ, ನಿನ್ನ ಕೆಲಸ ಮಾಡ್ಬೋದು, ನಿನಗೂ ಕೂಡ ಒಂದು ಗಾಂಭೀರ್ಯತೆ ಇದೆ ಅಂತ ತೋರಿಸಿದವರು ಸನ್ಮಾನ್ಯ ದೇವೇಗೌಡರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.